ಏನಿದು ಇವತ್ತು ಈ ಥರ ವಿಡಿಯೋ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ಹಾಂ, ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಒಂದು ವಿಷಯ ಇದೆ. ಅದನ್ನು ಹೇಳೋದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ ಉಷಾ ವಿ ಭಟ್. ಏಪ್ರಿಲ್ 5ರಂದು ಶ್ರೀ ಅಖಿಲ ಹವ್ಯಕ ಮಹಾಸಭಾ ಮಲ್ಲೇಶ್ವರಮಲ್ಲಿ ಪ್ರತಿಬಿಂಬ ಕಾರ್ಯಕ್ರಮ ನಡೆದಿತ್ತು. ಇದರಲ್ಲಿ ನಾನು ಮಕ್ಕಳಿಂದ ದೊಡ್ಡವ್ರ ತನಕ ವಯಸ್ಸಿನ ವಯೋಮಿತಿ ಇಟ್ಟುಬಿಟ್ಟು ಸುಮಾರು ಥರದ ಸ್ಪರ್ಧೆಗಳಿದ್ವು ಅಂತ ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ. ಹಾಗೆ ತಂಬುಳಿ ಸ್ಪರ್ಧೆ ಕೂಡ ಇತ್ತು ಅನ್ನೋದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೆ. ಹವಿರುಚಿ ಸ್ಪರ್ಧೆಯಲ್ಲಿ ತಂಬುಳಿ ಮಾಡಬೇಕಾಗಿತ್ತು. ನಾನು ಒಂದು ಆರೋಗ್ಯಕರವಾದಂತಹ ತಂಬುಳಿನ ರೆಡಿ ಮಾಡಿದ್ದೆ. ಹೇಗೆ ಮಾಡಿದೆ, ಯಾವ ತಂಬುಳಿ ಎಲ್ಲವನ್ನು ಕೂಡ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕೂ ಮೊದಲು ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ಪಲಾವ್ ಮಾಡಿಕೊಂಡಿದ್ದೆ. ಹಾಗೆ ಲಂಚ್ ಬಾಕ್ಸಿಗೂ ಅದನ್ನೇ ಕೊಟ್ಟೆ. ಆಮೇಲೆ ನಮ್ಮ ಮನೆಯವ್ರಿಗೋಸ್ಕರ ರಾಗಿ ಮುದ್ದೆಗೆ ಒಂದು ಸಾರು ಮಾಡಬೇಕಾಗಿತ್ತು. ಟೊಮೆಟೊ ತಿಳಿ ಸಾರೇ ಮಾಡ್ತಾಯಿದ್ದೀನಿ. ಪುಟ್ಟದಾಗಿ ಟೊಮೆಟೊ ಸಾರು ಹೇಗೆ ಮಾಡಿದೆ ಅಂತ ಹೇಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಇಂಗು ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡೆ. ಆಮೇಲೆ ಸಣ್ಣ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ಟೊಮೆಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸಾರು ಕುದಿ ಬರಬೇಕಾದ್ರೆ ಮೊದಲೇ ಹಾಕ್ತೀನಿ. ಆವಾಗ ಆ ಕೊತ್ತಂಬರಿ ಸೊಪ್ಪಿನ ಪರಿಮಳ ತುಂಬ ಚೆನ್ನಾಗಿ ಸಾರಿಗೆ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸಣ್ಣ ತುಂಡು ಶುಂಠಿ ಕೂಡ ಜಜ್ಜಿ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಾರು ಚೆನ್ನಾಗಿ ಕುದಿದ ಮೇಲೆ ಒಂದು ಸ್ವಲ್ಪ ರಸಂ ಪುಡಿ, ರಸಂ ಪುಡಿ ಇಲ್ಲಾಂದರೆ ಯಾವುದಾದ್ರೂ ಹುಳಿ ಪುಡಿ ನೀವೇ ರೆಡಿ ಮಾಡಿರುವಂಥದ್ದಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ನಾನು ಹೆಚ್ಚಾಗಿ ದಿನನಿತ್ಯದ ಸಾರು ಮಾಡಬೇಕು ಅಂತಂದರೆ ಅದಕ್ಕೆ ತೊಗರಿಬೇಳೆನ ಹೆಚ್ಚಾಗಿ ಸೇರಿಸ್ಕೊಳ್ಳಲ್ಲ. ನೀವು ಬೇಕಿದ್ದರೆ ಇದೇ ಥರ ಮಾಡುವ ರಸಂಗೆ ಬೇಯಿಸಿದ ತೊಗರಿಬೇಳೆ ಕೂಡ ಸೇರಿಸ್ಕೊಳ್ಬೋದು. ರುಚಿಗೆ ಸ್ವಲ್ಪವೇ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಟೊಮೆಟೊ ಸಾರು ಇಲ್ಲ ರಸಂ ತಿಳಿ ಸಾರು ರೆಡಿ ಆಯಿತು. ನಮ್ಮ ಮನೆಯವರಿಗೆ ಲಂಚ್ ಬಾಕ್ಸಿಗೆ ಸಾರಿನ ಜೊತೆ ಒಂದು ಸ್ವಲ್ಪ ತಂಬುಳಿನೂ ಕೊಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮಾಡುವ ತಂಬುಳಿ ಮೊನ್ನೆ ನಾನು ಹವಿರುಚಿ ಸ್ಪರ್ಧೆಯಲ್ಲಿ ಮಾಡಿರುವಂತಹ ತಂಬುಳಿನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡಿರುವಂತಹ ತಂಬುಳಿ ಹಸಿ ಅರಶಿನ ನೆಲ್ಲಿಕಾಯಿ ತಂಬುಳಿ. ಹಸಿ ಅರಶಿನ ಒಂದು ದೊಡ್ಡ ತುಂಡು ತಗೊಂಡು ನಾನು ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೆಲ್ಲಿಕಾಯಿನೂ ಅಷ್ಟೇ ಕಟ್ ಮಾಡಿ ಇಟ್ಕೊಳ್ಬೇಕು. ಎರಡೇ ಎರಡು ಹಸಿಮೆಣಸನ್ನು ನಾನು ಉಪಯೋಗಿಸ್ತಾ ಇದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ಖಾರ ಆಗಬಾರ್ದು. ತಂಬುಳಿ ಅಂದರೆ ತಂಪಾದ ಹುಳಿ ಅಂತ ಅರ್ಥ. ಹಾಗಾಗಿ ನಾನು ಎರಡೇ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಖಾರ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಒಂದು ಬಾಣಲೆ ಬಿಸಿಯಾಗೋದಕ್ಕಿಟ್ಟು ಅದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಕಟ್ ಮಾಡಿದ ಎರಡು ಹಸಿಮೆಣಸಿನ್ಕಾಯಿನೂ ಹಾಕಿ ಹುರ್ಕೊಳ್ಬೇಕು. ಹಾಗೆ ಕಟ್ ಮಾಡಿದ ಹಸಿ ಅರಿಶಿನದ ತುಂಡುಗಳು ಮತ್ತು ನೆಲ್ಲಿಕಾಯಿ ತುಂಡನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಮೀಡಿಯಮ್ ಉರಿಯಲ್ಲಿ ಒಂದು 2 ನಿಮಿಷಗಳ ಕಾಲ ಹುರ್ಕೊಳ್ಬೇಕು.
ಹುರಿದ ಹಸಿ ಅರಿಶಿನ ಮತ್ತು ನೆಲ್ಲಿಕಾಯಿಯ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದರ ಜೊತೆ ಹಸಿ ತೆಂಗಿನಕಾಯಿ ತುರಿ ಸೇರಿಸಿ ಒಂದು ಸ್ವಲ್ಪ ನೀರು ಹಾಗೆ ಒಂದು ಸ್ವಲ್ಪ ಮೊಸರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ದೇಹದ ಉತ್ತಮ ಆರೋಗ್ಯ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ತಂಪಾದಂತಹ ಈ ತಂಬುಳಿಗಳ ಪಾತ್ರ ತುಂಬ ಇದೆ. ತಂಬುಳಿ ಇದೊಂದು ಹವ್ಯಕರ ಸಂಪ್ರದಾಯ ಅಡುಗೆಗಳಲ್ಲಿ ಒಂದು. ಹೂವು, ಚಿಗುರು, ಬೇರು, ಕಾಯಿ ಈ ಥರ ಎಲ್ಲದರಿಂದಲೂ ತಂಬುಳಿಯನ್ನು ಮಾಡಬಹುದು. ಪ್ರತಿಯೊಂದರಲ್ಲೂ ಅದರದ್ದೇ ಆದಂತಹ ಒಂದು ಆರೋಗ್ಯಕರ ಅಂಶ ಇರುತ್ತೆ. ಇವಾಗ ನೆಲ್ಲಿಕಾಯಿನೇ ತಗೊಂಡ್ರೆ ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಹಸಿ ಅರಿಶಿನದಲ್ಲಿ ಕರ್ಕ್ಯುಮಿನ್ ಜಾಸ್ತಿ ಇರೋದ್ರಿಂದ ದೇಹದಲ್ಲಿನ ಉರಿಯೂತವನ್ನು ಕಡಿಮೆ ಮಾಡುವಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ರುಬ್ಬಿದ ತಂಬುಳಿ ಮಿಶ್ರಣದಲ್ಲಿ ನಾನು ಅರ್ಧದಷ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅರ್ಧಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ತೆಳ್ಳಗೆ ಮಾಡಿ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಥರ ತೆಳ್ಳಗೆ ಮಾಡಿರುವಂತಹ ತಂಬುಳಿ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ನೀವು ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕುಡಿಯುವಂತಹ ತಂಬುಳಿ ರೆಡಿ. ತಂಪಾದಂತಹ ತಂಬುಳಿ ಇದು ಒಂದು ಲೋಟ ಕುಡಿದ್ರೆ ಸಾಕು, ನಿಮಗೆ ದೇಹನೂ ತಂಪಾಗಿರುತ್ತೆ, ಹಾಗೆ ಬೇಕಾದಂತಹ ರೋಗನಿರೋಧಕ ಶಕ್ತಿ ಕೂಡ ಸಿಗತ್ತೆ. ಹಾಗೆ ಊಟ ಮಾಡೋದಕ್ಕೆ ಅಂತ ಒಂದು ಸ್ವಲ್ಪ ದಪ್ಪ ತಂಬುಳಿ ತೆಗೆದಿಟ್ಟಿದ್ದೆಲ್ಲ, ಅದಕ್ಕೆ ಸ್ವಲ್ಪ ತುಪ್ಪದಲ್ಲಿ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡು ಸೇರಿಸ್ಕೊಂಡು ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡಬಹುದು. ಈ ಸರಳವಾದ ತಂಬುಳಿ ನನಗೆ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಹವಿರುಚಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ತಂದುಕೊಟ್ಟಂತಹ ರೆಸಿಪಿ. ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗೋಣ.